ಗೋಡಂಬಿ, ಕಾಳುಮೆಣಸು, ಗೋಡಂಬಿ, ಏಲಕ್ಕಿ.
ಬನ್ನಿ.
ಓಕೆ, ಮಾತಾಡಿ ಸರ್.
ನಮಸ್ಕಾರ, ನಾವು ಗೋಡಂಬಿ ತಂತ್ರಜ್ಞಾನ ಕೇಂದ್ರ ಶಿವಮೊಗ್ಗದಿಂದ ಮಾತಾಡೋದು. ಮೊದಲು ಗೋಡಂಬಿ ಬೆಳೆ ಯೂಶ್ವಲಿ ಕೋಸ್ಟಲ್ ಪ್ರದೇಶ ಅಂದರೆ ಕರಾವಳಿ ಪ್ರದೇಶಕ್ಕೆ ಮಾತ್ರ ಸೀಮಿತ ಆಗಿತ್ತು. ಇವಾಗಿಂದು ಹೆಂಗಾಗಿದೆ ಅಂದರೆ ಬೇರೆ ಕಡೆ ಅಂದರೆ ಮೈದಾನ ಪ್ರದೇಶಕ್ಕೂ ಹಾಕ್ತಿದ್ದೀವಿ ನಾವು. ಎಲ್ಲ ಜಾಸ್ತಿ ವಿಸ್ತೀರ್ಣ ನಮ್ಮ ಗೋಡಂಬಿಯಲ್ಲಿ ನಾವು ಮಾಡ್ತಿದ್ದೀವಿ.
ಅಂದರೆ ಬಯಲುಸೀಮೆಗೂ ಬರುತ್ತಾ ಇದು?
ಬರುತ್ತೆ, ಎಲ್ಲ ಬಯಲು ಸೀಮೆಗಳು ಹಾಕ್ಬೋದು.
ಬಯಲುಸೀಮೆ
ಈಗ ಚಿತ್ರದುರ್ಗ, ಆಮೇಲೆ ದಾವಣಗೆರೆ ಡಿಸ್ಟಿಕ್ಕು, ಹಾವೇರಿ, ಇವನ್ನೆಲ್ಲ ಎಲ್ಲ ಕಡೆಗೂ ಎಕ್ಸ್ಪಾಂಡ್ ಆಗ್ತಿದೆ. ಈವನ್ ತುಮಕೂರಿನಲ್ಲಿನೂ ನಾವು ರೀಸೆಂಟ್ಲಿ ಈಗೆಲ್ಲ ಗಿಡಗಳಿಗೆ ಕೊಟ್ಟಿದ್ದೀವಿ. ಹಾಗಾಗಿ ನಮ್ಮ ಹತ್ರ ಇರೋದು ಬಿಟ್ಟು ನಾವು ಗೋಡಂಬಿ ತಂತ್ರಜ್ಞಾನ ಕೇಂದ್ರದಲ್ಲಿ ಎಲ್ಲ ಅಂದರೆ ಸಂಶೋಧನೆಯೂ ಮಾಡ್ತೀವಿ, ಆಮೇಲೆ ತಳಿಗಳನ್ನು ಇವ್ಯಾಲ್ಯೂಯೇಷನನ್ನು ಮಾಡ್ತೀವಿ. ಹಾಗೆ ನಮ್ಮ ಹತ್ರ ನಾವು ರೈತರಿಗೆ ಅಂತ ಹೇಳಿಬಿಟ್ಟು ಇಯರ್ಲಿ 1.5 ಲಕ್ಷದಿಂದ 2.5 ಲಕ್ಷ ಗಿಡಗಳನ್ನು ಪ್ರತಿ ವರ್ಷದಲ್ಲಿ ನರ್ಸರಿ ರೂಪದಲ್ಲಿ ನಾವು ರೆಡಿ ಮಾಡ್ಕೊತೀವಿ. ಸೊ ನಮ್ಮ ಹತ್ರ ವೆಂಗುರ್ಲ 7, ವೆಂಗುರ್ಲ 9, ಉಲ್ಲಾಳ 1, ಉಲ್ಲಾಳ 3, ಆಮೇಲೆ ನೇತ್ರ ಉಭಯ, VRI 3, ಈ ರೀತಿಯ 7-8 ವೆರೈಟಿಗಳು ನಮ್ಮಲ್ಲಿ ಮಾರಾಟಕ್ಕೆ ಸಿಗ್ತವೆ. ಒಂದು ಗಿಡ ಒಂದು ಸಸಿಗೆ 40 ರೂಪಾಯಿದಲ್ಲಿ ನಾವು ಮಾರಾಟ ಮಾಡ್ತೀವಿ. ಇಲ್ಲಿ ನೋಡ್ಬೋದು ನೀವು, ವಿವಿಧ ರೀತಿಯ ಬೀಜಗಳನ್ನು ನಾವು ಶೇಖರಣೆ ಮಾಡಿಬಿಟ್ಟು ಇಟ್ಟಿದ್ದೀವಿ. ಆಮೇಲೆ ತಿರುಳಿನ ಪ್ರಮಾಣಗಳನ್ನು ಸಹ ಇದ್ದಾವೆ. ಈ ಮಳಿಗೆಯಲ್ಲಿ ನಿಮಗೆ ಎಲ್ಲ ರೀತಿಯ ಅಂದರೆ ಬೀಜದಿಂದ ಹಿಡಿದು ಬಿಟ್ಟು ಕೊನೆಗೆ ಸಂಸ್ಕರಣೆ ಮಾಡಿ ಮಾರ್ಕೆಟಿಂಗ್ ಮಾಡೋ ತನಕನೂ ಎಲ್ಲ ಇನ್ಫಾರ್ಮೇಷನ್ ನಿಮಗೆ ಸಿಗುತ್ತೆ. ಅಂದರೆ ಯಾವ ರೀತಿಯ ಬೇಸಾಯ ಮಾಡಬೇಕು, ಆಮೇಲೆ ಯಾವ ಯಾವ ಟೈಮ್ನಲ್ಲಿ ಕೀಟಗಳ ಬಾಧೆ, ಆಮೇಲೆ ರೋಗಗಳ ಬಾಧೆಯನ್ನು ಹೆಂಗೆ ತಪ್ಪಿಸ್ಕೋಬೇಕು, ಅದಕ್ಕೆಲ್ಲ ಎಲ್ಲ ರೀತಿಯಾದ ಒಂದು ಮಾಹಿತಿ ಇಲ್ಲಿ ದೊರೆಯುತ್ತೆ. ಆಮೇಲೆ ಈಗ 2ರಿಂದ 3 ವರ್ಷದ ನಡುವೆ 15 ಅಡಿಗೆ ಏನು ನಾವು ಗಿಡಗಳನ್ನ ಹಾಕ್ತೀವಲ್ಲ, ಆ ನಡುವೆ ನಿಮಗೆ ಅಂದರೆ ಬೇರೆ ಕ್ರಾಪನ್ನು ಹಾಕೋಬೋದು.
ಬೇರೆ ಕ್ರಾಪ್ ಮಾಡ್ಕೋಬೋದು, ಇಂಟರ್ ಕ್ರಾಪ್
ಅಂತರ್ ಬೆಳೆಯಾಗಿ ಅಂದರೆ ಬೇರೆ ಬೇರೆ ಕ್ರಾಪ್ಗಳನ್ನು ನಾವು ಹಾಕಿದ್ದೀವಿ.
ಮಾಡಲ್ಲ ಇದು, ಮಾಡಲ್ಲ.
ಮಾಡಲ್ ಇದೆ. ಸೊ ಪಪಾಯ, ಶುಂಠಿ, ಆಮೇಲೆ ಗುಲಾಬಿ, ಯಾವುದೇ ತರಹದ ಬೆಳೆ ಅಂದರೆ ಬೇರೆ ಬೇರೆ ಬೆಳೆಗಳನ್ನು ನೀವು ಬೆಳ್ಕೋಬೋದು.
ಅಂದರೆ ಇದು ಓನ್ಲಿ ಗೋಡಂಬಿ ಒಳಗಡೆ ಮಾತ್ರ ಇಂಟರ್ ಕ್ರಾಪ್.
ಗೋಡಂಬಿ ಬೆಳೆಗಳಿಗೆ ಇಂಟರ್ ಕ್ರಾಪ್ 3 ವರ್ಷಕ್ಕೆ ಹೆಂಗಿರ್ಬೇಕು?
ಈಗ ನಾವು ಅಡಿಕೆ ಒಳಗಡೆ ಗೋಡಂಬಿ ಇಂಟರ್ ಕ್ರಾಪ್ ಮಾಡೋಕ್ಕಾಗಲ್ಲ, ಏಕೆಂದರೆ ಇದು ದೊಡ್ಡ ಮರ ಆಗುತ್ತೆ.
ಇಲ್ಲ ಇಲ್ಲ, ಬೇಡ, ಹಾಕೋದಿಲ್ಲ. ಅಂದ್ರೆ ಗಿಡ ದೊಡ್ಡದಾಗಿರೋದ್ರಿಂದ ಸೊ ಬೇರೆ ಬೇರೆ ರೊಂಬೆ ಕೊಂಬೆಗಳು ಬಾರ್ಡರ್ನಲ್ಲಿ ಹಾಕೋಬಹುದು, ತೊಂದರೆ ಇಲ್ಲ.
ಹಾಂ, ಅಂದರೆ ಬಾರ್ಡ್ರಲ್ಲಿ ಹಾಕೋಬೋದಲ್ಲ ಇದು? ಬಾರ್ಡ್ರ್.
ಅಂದ್ರೆ ನಾವು ಕ್ರಾಪನ್ನು ನಾವು ಸೋಲೋ ಕ್ರಾಪ್ ಆಗಿನೇ ರೆಕಮೆಂಡ್ ಮಾಡ್ತೀವಿ.
ಹಾಂ,
ನೀವು ಅಂದ್ರೆ ಜಾಸ್ತಿ ಆದಾಯ ಬೇಕಂತಂದ್ರೆ ನೀವು ಸೋಲೋ ಕ್ರಾಪನ್ನು ಹೋಗೋದನ್ನೇ ಬೆಟ್ರು.
ಸೋಲೋ ಕ್ರಾಪ್, ಸೋಲೋ ಕ್ರಾಪ್ ಹಾಕಿ ಮತ್ತೆ ಇಂಟರ್ ಕ್ರಾಪ್ ನಾವು ಬೇಕಾದ್ದು ಹಾಕೋಬೋದು.
ಹಂಗೆ 3 ವರ್ಷ ತನಕ ನೀವು ಇಂಟರ್ ಕ್ರಾಪ್ ಯಾವುದೇ ಬೆಳೆಯನ್ನ ತಗೋಬಹುದು 3 ವರ್ಷ ತನಕ. 3 ವರ್ಷ ಆದ್ಮೇಲೂ
ಆಮೇಲೆ ಮರ ದೊಡ್ಡದಾದ್ಮೇಲೆ ಮೆಣಸು ಬಳ್ಳಿನೂ ಅದಕ್ಕೆ ಹಬ್ಬಿಸ್ಬೋದು.
ಹಬ್ಬಿಸ್ಬೋದು. ಅಂದ್ರೆ 3 ವರ್ಷದ ತನಕ ಇವು ಅಂದ್ರೆ ಏಕ
ಇವು ಮಾಮೂಲಿ ಏನಿದಾವ ಶುಂಠಿ, ಪಪಾಯ, ಅರಿಶಿನ, ಗುಲಾಬಿ, ಇದು ಇವು
ಒಂದು ವರ್ಷದ ಬೆಳೆಗಳು ಇವೆಲ್ಲ. ಅದಾದ್ಮೇಲೆ ಏನಾಗುತ್ತೆ, 3 ವರ್ಷ ಆದ್ಮೇಲೆ ಗಿಡಗಳದ್ದು ದೊಡ್ಡದಾಗ್ಬಿಡುತ್ತೆ ಗಿಡ ಎಲ್ಲ.
ದೊಡ್ಡದಾಗುತ್ತೆ, ನೆರಳು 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 ಆಗ್ಬಿಡುತ್ತೆ.
ಆಮೇಲೆ ಕ್ರೌನ್ ಆದ್ರೆ ಎರಡು ಕುಡ್ಕೊಂಡ್ ಬಿಟ್ಟಾಗ ನೆರಳು ಜಾಸ್ತಿ ಆಗುತ್ತೆ. ಇವು ನೆರಳನ್ನ ಬಯಸುವಂತ ಕ್ರಾಪ್ ಇರುತ್ತಲ್ಲ, ಅಂದ್ರೆ ಬೆಳೆಗಳು ಏನೇನಿದಾವೆ, ಏಲಕ್ಕಿ ಆಗ್ಲಿ, ಆಮೇಲೆ ನಮ್ಮ ಕರಿಮೆಣಸಾಗ್ಲಿ, ಅದನ್ನ ಹಬ್ಬಿಸ್ಬೋದು.
ಏಲಕ್ಕಿ, ಮೆಣಸು,
ಅದರಿಂದನೂ ಆದಾಯವನ್ನ ಜಾಸ್ತಿ ಪಡಿಬೋದು.
ಇದೆಲ್ಲ ವೆರೈಟಿ.
ವೆರೈಟಿಗಳಿದಾವೆ ತಿರುಳಿನ ಬೇರೆ ಬೇರೆ ವರ್ಗಗಳು. ಅಂದ್ರೆ ಯಾವ ರೀತಿ ಇದರಲ್ಲೇ ಗೋಡಂಬಿಲೇನೆ ಯಾವ್ಯಾವ ವರ್ಗಗಳು ಇದಾವ ಅಂತ. ಇದು ಪ್ರೀಮಿಯಂ ಕ್ವಾಲಿಟಿ, ಅದಕ್ಕಿಂತನೂ ಸ್ವಲ್ಪ ಕಮ್ಮಿ, ಅದಕ್ಕಿಂತನೂ ಸ್ವಲ್ಪ ಕಮ್ಮಿ, ಹಿಂಗೆ ಗೋಡಂಬಿಯಲ್ಲಿ ಏನಾಗುತ್ತೆ, ಯಾವುದೇ ಇದು ವೇಸ್ಟ್ ಆಗೋದಿಲ್ಲ, ಪ್ರತಿಯೊಂದನ್ನು ನಾವು ಯೂಸ್ ಮಾಡ್ಕೋಬಹುದು.
ಹಾಂ,
ಅಂದ್ರೆ ನೋಡಿ, ಈಗ ಇದು ಮಾಡ್ತಿರ್ಬೇಕಾದ್ರೆ ಇಷ್ಟು ಸಣ್ಣದಾಗಿದೆ, ಇದನ್ನು ನಾವು ಮಾರಾಟ ಮಾಡ್ಬೋದು. ಇದಕ್ಕಿಂತ ಸ್ವಲ್ಪ ಕಮ್ಮಿ ಯೂಸ್ ಆಗುತ್ತೆ, ಅಂದ್ರೆ ಕಡಿಮೆ ಬೆಲೆ, ಬಟ್ ಇದನ್ನು ಮಾರಾಟ ಮಾಡ್ಬೋದು, ವೇಸ್ಟ್ ಆಗೋದಿಲ್ಲ.
ಹೌದೌದು, ಬೇಕ್ರಿ ಐಟಮ್ಗೆಲ್ಲ ತಗೊಳ್ತಾರೆ, ಯಾವುದು ವೇಸ್ಟ್ ಆಗಲ್ಲ.
ಇನ್ನು ಮತ್ತೊಂದು ಪ್ರಾಡಕ್ಟ್ ಬಂದ್ಬಿಟ್ಟು ಹಣ್ಣು. ಹಣ್ಣು ಏನಿರುತ್ತಲ್ಲ, ಯೂಶುವಲಿ ವೇಸ್ಟ್ ಆಗುತ್ತೆ, ಅಂದ್ರೆ ನಾವು ಯೂಸೇ ಮಾಡ್ಕೊಳ್ಳೋದಿಲ್ಲ, ವೇಸ್ಟ್ ಆಗಿ ಹೋಗ್ತಾ ಇರುತ್ತೆ. ಸೊ ಅದರಿಂದ ಅದನ್ನ ಆ ವೇಸ್ಟ್ ಅನ್ನ ತಡೀಲಿಕ್ಕೆ ನಾವು ಡಿಫ್ರೆಂಟ್ ಡಿಫ್ರೆಂಟ್ ಇದನ್ನ ಮಾಡ್ತೀವಿ. ನಿಮ್ಗೆ ಗೊತ್ತಿದೆ ಕ್ಯಾಶ್ಯೂ ಪೆನ್ನಿ ಅಂತ ಹೇಳ್ಬಿಟ್ಟು, ಇದು ಆಲ್ಕಹಾಲಿಕ್ ವೈನ್ ತರದ್ದು.
ವೈನ್,
ಅದು ನಮ್ಮ ರಾಜ್ಯದಲ್ಲಿ ಮಾಡೋದಿಲ್ಲ, ಗೋವಾ ರಾಜ್ಯಕ್ಕೆ ಮಾತ್ರ ಸೀಮಿತವಾಗಿದೆ. ಬಟ್ ನಾವು ಬೇರೆ ಅದರಿಂದಾನೇ ಗೋಡಂಬಿ ಹಣ್ಣಿನಿಂದಾನೇ ಬೇರೆ ಬೇರೆ ಪ್ರಾಡಕ್ಟ್ ನ ರೆಡಿ ಮಾಡ್ಕೊಳ್ಬಹುದು. ಲೈಕ್ ಕ್ಯಾಶ್ಯೂ ಸಿರಪ್ ಆಗಿರ್ಬೋದು, ಕಾರ್ಬೊನೇಟೆಡ್ ಜ್ಯೂಸ್ ಆಗಿರ್ಬೋದು, ಜಾಮ್ ಆಗಿದೆ, ಆಮೇಲೆ ಉಪ್ಪಿನಕಾಯಿ, ಮತ್ತೆ ಇದು ಮಿಕ್ಸ್ಡ್ ಫ್ರೂಟ್ ಜಾಮು, ಕ್ರಂಚು, ಆಮೇಲೆ ಕ್ಯಾಂಡಿ, ಎಲ್ಲ ರೀತಿಯದನ್ನ ಮಾಡ್ಕೋಬಹುದು. ಸೊ ಇಲ್ಲೆಲ್ಲ ಇದಾವೆ. ಆಮೇಲೆ ಬೀಜ ಸಂಸ್ಕರಣೆ ಘಟಕದನ್ನು ನಮ್ದಲ್ಲಿ ಈ ಎಲ್ಲ ಪ್ರಾಡಕ್ಟ್ಗಳನ್ನ ನಾವು ರೆಡಿ ಮಾಡ್ಕೋಬಹುದು ನಮ್ಮಲ್ಲಿ.
ಸ್ಟೀಲ್, ಹಾಂ
ಗೋಡಂಬಿ ಬೆಳೆದಂತ ರೈತರಿಗೆ ಏನಾಗುತ್ತೆ ಅಂದ್ರೆ ಅವರು ಜಾಸ್ತಿ ಹೆಚ್ಚಿನ ಬೆಲೆಯನ್ನ ಪಡಿಬೇಕಾ ಅನ್ಸುತ್ತಂದ್ರೆ, ಈಗ ನೋಡಿ ಮಾರ್ಕೆಟ್ ನಲ್ಲಿ 130 ರೂಪಾಯಿಗೆ 1 ಕೆಜಿ ನಮ್ಮ ಗೋಡಂಬಿ ಇದ್ಬಿಟ್ಟು ರಾ ಗೋಡಂಬಿ ಇದ್ದು, ಅದೇ ತಿರುಳಿಂದ ಏನಿರುತ್ತಲ್ಲ ಗೋಡಂಬಿ, ಅದು 1000 ರೂಪಾಯಿ ಕೆಜಿವರೆಗೂ ಮಾರಾಟ ಆಗುತ್ತೆ.
ಹಾಂ,
ಸೊ ರೈತರೇ ಇದನ್ನ ನಾವೇ ಪ್ರೊಸೆಸ್ ಸಂಸ್ಕರಣೆ ಮಾಡಿಬಿಟ್ಟು ಮಾರಾಟ ಮಾಡೋದಿದ್ರೆ, ಅದಕ್ಕಾಗಿ ನಾವು ಸಣ್ಣ ಪ್ರಮಾಣದಲ್ಲಿ ಒಂದೊಂದು ಇದು ಮಷಿನ್ಗಳನ್ನ ತಂದಿದ್ದೀವಿ.
ಕ್ಯಾಶ್ ಮಿಷಿನ್,
ಇದು ಗೋಡಂಬಿ ಸ್ಟೀಮ್ ಕುಕ್ಕರು, ಅದಾದ್ಮೇಲೆ ಗೋಡಂಬಿ ಕಟರ್ ಇದೆ.
ಕಟರ್,
ಕಟರ್ ಆದ್ಮೇಲೆ ಅದನ್ನ ಗ್ರೇಡ್ ಮಾಡ್ತೀವಿ. ಆಮೇಲೆ ಅದನ್ನ ಬೇಯಿಸಿದ ಮೇಲೆ ಅದನ್ನ ಸ್ವಲ್ಪ ಡ್ರೈ ಮಾಡ್ಲಿಕ್ಕೆ, ಒಣಗಿಸ್ಲಿಕ್ಕೆ ಅದಿದೆ. ಅದರಲ್ಲಿ ಪೀಲಿಂಗ್ ಮಷಿನ್, ಅಂದ್ರೆ ಮೇಲ್ಗಡೆ ಸಿಪ್ಪೆ ಏನಿರುತ್ತಲ್ಲ ಅದು ತೆಗಿಲಿಕ್ಕೆ ಎಲ್ಲ ರೀತಿಯಿಂದ ಇದು ಟೋಟಲ್ ಆಗಿ ಒಂದು 8ರಿಂದ 10 ಲಕ್ಷದಲ್ಲಿ ನೀವು ಒಂದು ಸೆಟಪ್ ಆಗುತ್ತೆ.
ಈ ಫುಲ್ ಮಿಷಿನ್ ಸೆಟಪ್ ಆಗುತ್ತೆ,
ಫಾರ್ಮರ್ ಯಾರು ಇಂಟ್ರೆಸ್ಟೆಡ್ ಇದಾರಲ್ಲ, ಅಂದ್ರೆ ಅವ್ರ ಕಡೆಗೆ ರಾ ಮಟೀರಿಯಲ್ ಜಾಸ್ತಿ ಸಿಗ್ತಿತ್ತು ಅಂತಂದ್ರೆ ಅವರು ಇದನ್ನ ಒಂದು ಇದ್ ಮಾಡ್ಕೊಂಡು ಇದನ್ನೇ ಒಂದು ಉದ್ಯಮವಾಗಿ ಮಾಡ್ಕೋಬಹುದು, ಸಣ್ಣ ಬಿಸ್ನೆಸ್ ಆಗಿ ಯೂಸ್ ಮಾಡ್ಕೋಬಹುದು.
ಬಿಸ್ನೆಸ್ ಮಾಡ್ಕೋಬೋದು. ಇದು ಕಾಂಟ್ಯಾಕ್ಟ್ ನಂಬರ್ ನಿಮ್ಮದು?
ಸರ್, ನಮ್ದು ಕಾಂಟ್ಯಾಕ್ಟ್ ನಂಬರ್ ಬಂದ್ಬಿಟ್ಟು ನಾವು ಕೃಷಿ ತಂತ್ರಜ್ಞಾನ ಕೇಂದ್ರ ಶಿವಮೊಗ್ಗ, ಕೆಳದಿ ಶಿವಪ್ಪ ನಾಯಕ ಅಗ್ರಿಕಲ್ಚರಲ್ ಮತ್ತು ಹಾರ್ಟಿಕಲ್ಚರಲ್ ಯೂನಿವರ್ಸಿಟಿ ಅಂಡರ್ನಲ್ಲಿನೇ ನಾವು ಬರ್ತೀವಿ. ನಮ್ಮ ಆಫೀಸ್ ಬಂದು ಮೇನ್ ಆಫೀಸು ನವಿಲಿನಲ್ಲಿನೇ ಇದೆ.
ಆ ಮೈನ್ ಆಫೀಸಿಗೆ ಬಂದರೆ.
ಮೇನ್ ಆಫೀಸ್ ಬಂದ್ರೆ ಎಲ್ಲ ರೀತಿಯ ಮಾಹಿತಿ ಮತ್ತೆ ತಂತ್ರಜ್ಞಾನದ ಮಾಹಿತಿ ಮತ್ತೆ ಟ್ರೈನಿಂಗ್ ನಾವು ಕೊಡ್ತಿರ್ತೀವಿ. ನೀವು ನಮ್ಮ ಆಫೀಸ್ ವಿಸಿಟ್ ಮಾಡೋದ್ರ ಮೂಲಕ ಇದರ ಲಾಭ ಪಡೆದುಕೊಳ್ಬಹುದು.
Okay, thank you sir.
ಇದು ಏನಾಗುತ್ತೆ, ನೀರಿನಲ್ಲಿ ತೋರಿಸ್ತಾರಲ್ಲ,
ಅಲ್ಲೇ ಅದಕ್ಕೂ ಮುಂದೆ ಇನ್ನೂ ಊರಿಗೆ ಮುಂದಕ್ಕೆ ಹೋಗ್ಬೇಕು.